ನಮಸ್ಕಾರ, ನಾನು ಈ ದಿನ ಬೆಂಡೆಕಾಯಿ ತಗೊಂಡು ದಹಿ ಬಿಂಡಿ ಅಂತ ಮಾಡ್ಕೊಂಡು ಬಂದಿದ್ದೀನಿ. ಇದು ನಾರ್ತ್ ಸೈಡ್ ಮಾಡ್ತಾರೆ. ಎಲ್ಲ ಥರದ ರೊಟ್ಟಿ, ಚಪಾತಿ ಹಾಗೆ ಪೂರಿಗೆ ನಂಚ್ಕೊಳ್ಳೋಕ್ಕೆ ತುಂಬ ಟೇಸ್ಟ್. ಬಹಳ ಸುಲಭವಾಗಿ ಮಾಡುವಂಥದ್ದು, ತುಂಬ ರುಚಿ. ಬನ್ನಿ ಈಗ ಇದ್ರ ವಿಡಿಯೋನ ನೋಡ್ತಾ ಹೋಗೋಣ. ಅರ್ಧ ಕೆ ಜಿ ಬೆಂಡೆಕಾಯಿನ ನೀರಲ್ಲಿ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಇದನ್ನು ಕಾಟನ್ ಬಟ್ಟೆಯಿಂದ ಒರೆಸ್ಬೇಕು. ಸ್ವಲ್ಪ ನೀರಿನ ಅಂಶ ಇರಬಾರ್ದು. ಈಗ ಬೆಂಡೆಕಾಯಿ ಒರೆಸಾಯಿತು. ಬೆಂಡೆಕಾಯಿಯ ತಲೆಯ ಮತ್ತು ಬುಡದ ಭಾಗವನ್ನು ತೆಗೆದು ಒಂದು ಇಂಚು ಉದ್ದಕ್ಕೆ ಕಟ್ ಮಾಡ್ತಾ ಬರೋಣ. ಬೆಂಡೆಕಾಯಿನ ಕಟ್ ಮಾಡಿ ಇಟ್ಕೊಂಡಾಯಿತು. ಒಂದು ಪಾತ್ರೆಗೆ ಎರಡು ಲೋಟದಷ್ಟು ಸಿಹಿ ಮೊಸರನ್ನ ಹಾಕ್ತಾಯಿದ್ದೀನಿ. ಒಂದು ಸ್ಪೂನು ಅಚ್ಚ ಖಾರದ ಪುಡಿ, ಒಂದು ಸ್ಪೂನು ಕೊತ್ತಂಬರಿ ಪುಡಿ, ಒಂದು ಸ್ಪೂನು ಜೀರಿಗೆ ಪುಡಿ, ಒಂದು ಸ್ಪೂನು ಕಾಸೂರಿ ಮೆಹತಿ, ಹಾಗೆ ಕಾಲು ಸ್ಪೂನಷ್ಟು ಗರಂ ಮಸಾಲನ ಹಾಕೋಣ. ಈಗ ಸೌಟಲ್ಲಿ ಮಸಾಲೆನ ಮೊಸರು ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬರೋಣ. ಒಲೆ ಮೇಲೆ ಬಾಣಲೆ ಇಟ್ಕೊಂಡಿದ್ದೀನಿ. ಐದರಿಂದ ಆರು ಸ್ಪೂನು ಎಣ್ಣೆ ಹಾಕಿದ್ದೀನಿ. ಹೆಚ್ಚಾಗಿ ಕೊಬ್ಬರಿ ಎಣ್ಣೆ ಉಪಯೋಗಿಸೋದು. ನೀವು ಯಾವ ಎಣ್ಣೆ ಉಪಯೋಗಿಸಿದ್ರೆ ಅದು ಹಾಕಿದರೆ ಸರಿ. ಎಣ್ಣೆ ಕಾದಿದೆ. ಈಗ ಹೆಚ್ಚಿರುವ ಬೆಂಡೆಕಾಯಿ ಹೋಳುಗಳನ್ನು ಎಣ್ಣೆಗೆ ಹಾಕ್ತಾ ಬರೋಣ. ಹಾಗೆ ಬೆಂಡೆಕಾಯಿ ಫ್ರೈ ಆಗೋದು ಸ್ವಲ್ಪ ಲೇಟು. ಈಗ ಮುಚ್ಚಿ ಹಾಕ್ತಾ ಬರೋಣ. ಈಗ ಸ್ವಲ್ಪ ಫ್ರೈ ಆಗಿದೆ. ಇನ್ನೂ ಸ್ವಲ್ಪ ಫ್ರೈ ಆಗೋಕ್ಕೆ ಬಿಡೋಣ. ಇಷ್ಟು ಫ್ರೈ ಆದಮೇಲೆ ಎಣ್ಣೆಯಿಂದ ತೆಗಿತಾ ಬರೋಣ. ಬೆಂಡೆಕಾಯಿ ಫ್ರೈ ಮಾಡಿ ತಟ್ಟೆಯಲ್ಲಿ ಇಟ್ಕೊಂಡಾಯಿತು. ಮಸಾಲೆ ರೆಡಿ ಮಾಡೋಣ. ಎರಡು ಬಾದಾಮಿ ಟೊಮೊಟೊ, ಎರಡು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. ಎರಡು ಹಸಿಮೆಣಸು ಸ್ವಲ್ಪ ಉದ್ದಕ್ಕೆ ಸಿಗದಿಟ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಸಪ್ರೇಟಾಗಿ ಹೆಚ್ಚಿಟ್ಟಿದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಹಿತ ಇಟ್ಕೊಂಡಿದ್ದೀನಿ. ಫ್ರೈ ಮಾಡಿ ಉಳಿದ ಎಣ್ಣೆಗೆ ಇನ್ನೆರಡು ಸ್ಪೂನಷ್ಟು ಎಣ್ಣೆ ಹಾಕಿ ಒಲೆ ಮೇಲೆ ಇಟ್ಟಿದ್ದೀನಿ. ಒಂದು ಸ್ಪೂನಷ್ಟು ಜೀರಿಗೆ ಹಾಕಿದ್ದೀನಿ. ಸ್ವಲ್ಪ ಫ್ರೈ ಮಾಡೋಣ. ಸ್ಪೂನಷ್ಟು ಶುಂಠಿ ಮತ್ತು ಬೆಳ್ಳುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಟಿದ್ದನ್ನು ಇಲ್ಲಿ ಹಾಕ್ತಾ ಬರೋಣ, ಫ್ರೈ ಮಾಡೋಣ. ಈಗ ಹೆಚ್ಚಿರುವ ಹಸಿಮೆಣಸನ್ನು ಹಾಕೋಣ. ಹಾಗೆ ಸಣ್ಣ ಉರಿಲಿ ಸ್ವಲ್ಪ ಚೆನ್ನಾಗಿ ಬಣ್ಣ ಬದಲಾಗೋಷ್ಟು ಫ್ರೈ ಮಾಡ್ತಾ ಹೋಗೋಣ. ಹಸಿಮೆಣಸು ಫ್ರೈ ಆಯಿತು. ಹೆಚ್ಚಿರುವ ಈರುಳ್ಳಿನ ಹಾಕೋಣ. ಹಾಗೆ ಸ್ವಲ್ಪ ಫ್ರೈ ಮಾಡ್ತಾ ಹೋಗೋಣ. ಈಗ ಹೆಚ್ಚಿರುವ ಟೊಮೊಟೊ ಹೋಳುಗಳನ್ನ ಹಾಕೋಣ. ಅದ್ರ ಜೊತೆಗೆ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೋಣ. ಪುನಃ ಫ್ರೈ ಮಾಡ್ತಾ ಹೋಗೋಣ. ಒಂದು ಸ್ಪೂನಷ್ಟು ಅರಿಶಿನ ಹಾಕೋಣ. ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ರುಚಿಗಾಗೋಷ್ಟು ಉಪ್ಪು ಹಾಕೋಣ. ಹಾಗೆ ಮಿಕ್ಸ್ ಮಾಡ್ತಾ ಹೋಗೋಣ. ಟೊಮೊಟೊ ಈರುಳ್ಳಿ ಇಷ್ಟು ಬಾಡಿದ ಮೇಲೆ ಈಗ ಮಸಾಲೆ ಮೊಸರನ್ನ ಹಾಕ್ತಾ ಬರೋಣ. ಈ ಒಂದ್ಸರಿ ಮಿಕ್ಸ್ ಮಾಡಿ ಕುದಿಯೋಕೆ ಬಿಡೋಣ. ಸ್ವಲ್ಪ ಗಟ್ಟಿ ಹದಕ್ಕೆ ಬರಬೇಕು. ಈಗ ಒಂದು ಲೋಟದಷ್ಟು ನೀರು ಹಾಕೋಣ. ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ ಐದು ನಿಮಿಷದಷ್ಟು ಕುದಿಯೋಕೆ ಬಿಡೋಣ. ಈಗ ಫ್ರೈ ಮಾಡಿರೋ ಬೆಂಡೆಕಾಯಿ ಹಾಕೋಣ.
ಚೆನ್ನಾಗಿ ಮಿಕ್ಸ್ ಮಾಡೋಣ. ಐದು ನಿಮಿಷ ಹಾಗೆ ಒಲೆ ಮೇಲೆ ಬಿಡೋಣ. ಈಗ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಿ ಹಾಕೋಣ. ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ರುಚಿ ರುಚಿಯಾದ ದಹಿ ಬಿಂಡಿ ರೆಡಿಯಾಯಿತು. ಇದನ್ನು ತಿನ್ನಬೇಕಾದ್ರೆ ಮಸಾಲೆ ಜೊತೆ ಬೆಂಡೆಕಾಯಿ ಹೋಳನ್ನು ತೊಗೊಬೇಕು. ಬಹಳ ರುಚಿ ಇರುತ್ತೆ. ಒಂದ್ಸರಿ ತಿಂದರೆ ಮತ್ತೆ ಮತ್ತೆ ತಿನ್ನೋಣ ಅನಿಸುತ್ತೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ ಇದರ ರುಚಿಯನ್ನು ಸವಿಯಿರಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.